ಸ್ನೇಹಿತರೆಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾಂತಾರ ಸಿನಿಮಾ ಬಂದ ನಂತರ ಕೆಲವರಿಗೆ ರಿಷಬ್ ಶೆಟ್ಟಿ ಅವರು ನೋಡಿದ್ರೆ ಸಿಟ್ಟು ಬರ್ಲಿಕ್ಕೆ ಶುರುವಾಯಿತು. ಯಾಕೆ ಕಾರಣ ಇಷ್ಟೇ, ರ- ಕಾಂತಾರ ಸಿನಿಮಾ ಸೂಪರ್ ಹಿಟ್ ಆಯಿತು, ಆಲ್ ಓವರ್ ಇಂಡಿಯಾ ಹಾಗೂ ವಿಶ್ವಾದ್ಯಂತ ಅದು ಮುನ್ನುಗ್ಗಿ ನಡೀತಾ ಇದೆ, ಸಾವಿರ ಕೋಟಿ ದಾಖಲೆ ಮಾಡೋ ತರ ಹೋಗ್ತಾ ಇದೆ. ಅದ್ರ ಜೊತೆಗೆ ದೈವದ ನುಡಿ ಬಗ್ಗೆ ಕೆಲವರು ಅಪಹಾಸ್ಯನೂ ಮಾಡ್ತಾ ಇದ್ದಾರೆ. ದೈವದ ನುಡಿ ಬಗ್ಗೆ ಅಪಹಾಸ್ಯ ಮಾಡಬಾರ್ದು, ಆದ್ರೆ ಕೆಲವೊಂದು ಮಾತು ನಾವು ಸತ್ಯಗಳನ್ನು ಒಪ್ಪಬೇಕಾಗತ್ತೆ. ಯಾಕೆ ನಾನು ಈ ವಿಷಯಗಳನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಕಾಂತಾರ ಸಿನಿಮಾ ಬಂತು, ಆ ಸಿನಿಮಾ ಒಂದು ಮನರಂಜನೆ ಅಂತ ಉದ್ದೇಶ. ಅದ್ರ ಜೊತೆಗೆ ಅವರು ಸತ್ಯ ಕಥೆಗಳನ್ನು ಕೆಲವು, ಎಲ್ಲವೂ ಇಲ್ಲದೆ ಕೆಲವುಗಳನ್ನ ಕೆಲವದನ್ನ ಇದು ಮಾಡಿದ್ದಾರೆ. ಅದರಲ್ಲಿ ಹೇಗಾಗಿದೆ, ಪ- ಏನು ಗುಳಿಗನ ಅವತಾರ ಹುಟ್ಟು ಬರ್ಮೆ ಅನ್ನೋ ಒಂದು ಇದರಲ್ಲ ಹುಟ್ಟು ಬಂದಿದೆ ಅನ್ನೋದನ್ನು ತೋರಿಸ್ತಾರೆ. ಓಕೆ, ಇದು ಹಾಗಲ್ಲ ಹೀಗೆ ಅದು ಇದು ಅಂತ ಇವರು ನಾಟಕದಲ್ಲಿ ಕ- ಆ, ತುಳು ನಾಟಕದಲ್ಲಿ ಆ ತರದ್ದೆಲ್ಲ ಮಾಡ್ತಾರೆ. ಅದಕ್ಕೆ ಯಾವ ಅಬ್ಜೆಕ್ಷನ್ ಮಾಡುವುದಿಲ್ಲ ಇವರು, ಯಾರು ಮಾಡುವುದಿಲ್ಲ. ಎಲ್ಲ ದೈವಗಳನ್ನ ಯಕ್ಷಗಾನದಲ್ಲಿ ಇದರಲ್ಲಿ ಎಲ್ಲ ಬಂದಿದೆ. ಇವಾಗ ಸಿನಿಮಾದಲ್ಲಿ ಆಗ್ತಾ ಇದೆ, ಅದರಾಗೆ ರಿಷಬ್ ಶೆಟ್ಟರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯಾವುದೋ ದೈವದ ಹತ್ರ ಹೋಗಿ ಕೇಳಿದ್ರು. ಆ ದೈವ ದೈವ ಪವರ್ಫುಲ್, ನಾನು ಹೇಳ್ತಿದ್ದೀನಿ, ದೈವ ಯಾವ ದೈವಕ್ಕೂ ದ ದೈವ ನಮ್ಮ ತುಳುನಾಡಿನ ದೈವಗಳು ಏನು ಶಕ್ತಿ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ ಎಲ್ಲ. ಆದ್ರೆ ದೈವದ ಪಾತ್ರಿಗಳು ಹಾಗೂ ಕೋಲ ಕಟ್ಟುವಂತವರಿಗೆ ಶಕ್ತಿ ಇದೆಯಾ ಕೇಳ್ರೆ ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ. ಆ ಶಕ್ತಿ ಹೇಗೆ ಬರುತ್ತೆ ಅನ್ನೋದನ್ನ ಇವಾಗ ದೈವದ ನುಡಿ, ದೈವನ ಕೋಲ ಕಟ್ಟುವಂತವ್ರು, ದೈವ ಕಟ್ಟುವಂತವ್ರು, ನುಡಿ ಕಟ್ಟಿಕೊಡುವಂತವ್ರು ಎಷ್ಟು ಶುದ್ಧದಲ್ಲಿದ್ದಾರೆ ಅನ್ನೋದರ ಮೇಲೆ ಅವರಲ್ಲಿ ದೈವ ಎಷ್ಟು ಆವಾಹನೆ ಆಗಿದೆ ಅನ್ನೋದನ್ನ ನಾವು ನೋಡಬಹುದು. ಇನ್ನು ನಮ್ಮ ಹಿಂದಿನ ಕಾಲದಿಂದನೂ ಎಲ್ಲರೂ ಹೇಳ್ತಾರೆ, ದೈವಕ್ಕೆ ಫಸ್ಟ್ ಹೇಳುವಂತ ಮೂರು ನುಡಿಗಳ ಮಾತ್ರನೇ ಸತ್ಯ ಆಗೋದು ಅಂತ. ಹೌದು ಅನ್ಸುತ್ತೆ. ಯಾಕೆಂದ್ರೆ ಒಂದು ದೈವ ಮೈ ಮೇಲೆ ಬಂತು ಅಂದ್ರೆ ಅದನ್ನ ಆ ಆಧರಿಸ್ಕೊಳ್ಳುವಂತ ಶಕ್ತಿ ಮನುಷ್ಯನಿಗೆ ಸಾಧ್ಯ ಇಲ್ಲ. ಅದು ಬರೋದೇ ಒಂದ್ಸತಿ ಆವೇಶ ಆಗತ್ತೆ. ಒಮ್ಮೆ ಬಂದಾಗ ಅವ್ರು ಹೇಳ್ತಾರೆ, ಮ್ಯಾಕ್ಸಿಮಮ್ ಫಸ್ಟ್ ಅಲ್ಲಿ ಯಾರು ಕೇಳ್ತಾರಲ್ಲ ಬೇಕಾದ್ರೆ ನೋಡಿ ಅವರಿಗೆಲ್ಲ ಒಳ್ಳೇದಾಗಿರುತ್ತೆ. ನೀವು ಯಾರು ಬೇಕಾದ್ರೂ ಕೇಳಿ, ಅಲ್ಲಿ ಎಲ್ಲರೂ ದೊಡ್ಡ ದೊಡ್ಡ ಶ್ರೀಮಂತರೇ ಇರ್ತಾರೆ, ಅವ್ರಿಗೆ ಒಳ್ಳೇದೇ ಆಗ್ತಾ ಇರ್ತಾರೆ, ಅವ್ರ ಮೇಲ್ ಮೇಲ್ ಹೋಗ್ತಾ ಇರ್ತಾರೆ. ಆದ್ರೆ ಸಾಮಾನ್ಯ ಜನ, ಕೋಲಕ್ಕೆ ಹೋದಂತ ಸಾಮಾನ್ಯದವರು ಕ್ಯೂವಲ್ಲಿ ನಿಂತ್ಕೊಂಡು ನೋಡ್ಬೇಕಾಗತ್ತೆ, ಅವ್ರು ಹೋಗಿ ಪ್ರಶ್ನೆ ಕೇಳಲಿಕ್ಕೆ ಆಗುದಿಲ್ಲ. ಆಮೇಲೆ ಪ್ರಶ್ನೆ ಕೇಳ್ತಾರೆ, "ಹಾ, ನಾನಿದ್ದೀನಿ ಮಾಡ್ತೀನಿ ಅಂತ. ಅದು ದೈವ ಹೇಳುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದು ದೈವದ ಪಾತ್ರೆಗಳು ಕೋಲ ಕಟ್ಟುವವರೇ ಹೇಳಿರ್ಬಹುದು. ಯಾಕೆ ಅಂದ್ರೆ ಇದು ಎ- ಸ- ಸತ್ಯ ಸದ್ಯ. ಹಾಗಾದ್ರೆ ಎಷ್ಟು ಜನಕ್ಕೆ ಪ್ರಾಬ್ಲಮ್ ದೈವದ ಹತ್ರ ಹೋದ್ರೆ ಅವರಿಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿರ್ಬೇಕಿತ್ತು. ಆದ್ರೆ ನಮ್ಮ ತುಳುನಾಡಲ್ಲಿ ಏನಾಗಿದೆ ಅಂದ್ರೆ ದೈವದ ಹೆಸರಲ್ಲಿ ಬಿಸ್ನೆಸ್ ಮಾಡೋರು ಶುರುವಾಗಿದ್ದಾರೆ. ದೈವ ಅನ್ನೋದು ಬಡವರ ಆಶ್ರಯ ಮಾಡ್ಲಿಕ್ಕೆ ಬರೋದು, ಅದ್ರ ಕ- ಅದನ್ನ ದೈವ ಕಟ್ಟಿ ಅದ್ರ ಬಗ್ಗೆ ನುಡಿ ಕಟ್ತಾ ಇದ್ದಾರೆ ಅಂದ್ರೆ ಅವರಿಗೆ ಆ ದೈವ ನನ್ನ ಮೇಲಿದೆ, ನಾನು ಅವ್ರಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಭಾವನೆ ಇರ್ಬೇಕೇ ಹೊರತು ಇವರ ಯಾವ್ದ್ಯಾವ್ದೋ ಮನಸ್ಥಿತಿಯಲ್ಲಿ ಅವ್ರು ಅವ್ರು ಯಾವುದೇ ಯಾವ್ದನ್ನು ಇದು ಒಂದು ಕಾಕತಾಳಿ ಒಂದು ನಾಟಕದ ರೂಪಾಂತರ ಒಂದು ಪ್ರಸಾದ ಕೊಡ್ತಾರೆ. ಎಷ್ಟೋ ಕಡೆ ನಾನು ನೋಡಿದ್ದೀನಿ, ನಾನು ಹೋಗದೆ ಇರುವಂತ ದೇವಸ್ಥಾನಗಳಿಲ್ಲ, ಹೋಗದೆ ಇರೋ ದೈವಗಳು ಕೋಲಗಳಿಲ್ಲ. ಕೋಲಗಳಿಗೆ ಕಡಿಮೆ ನಾನು ಹೋಗೋದು, ಆದ್ರೆ ದೈವಗಳಿಗೆ ಇವಾಗ ಎಲ್ಲ ಬಿಟ್ಟಿದ್ದೀನಿ. ಇವಾಗ ನಾನು ದೇವರನ್ನ ದೇವ್ರ ಜೊತೆ ಕನೆಕ್ಟ್ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇರೋದ್ರಿಂದ ಅದನ್ನ ನನ್ಗೆ ಬೇಕಾಗಿಲ್ಲ. ಯಾಕಂದ್ರೆ ದೇವ್ರು ನಮ್ ಜೊತೆಗೆ ಇದ್ದಾನೆ ಅನ್ನೋದು ನಮ್ಗೆ ಚೆನ್ನಾಗ್ ಗೊತ್ತು, ಅವನ ಹತ್ರ ಹೋಗ್ತೇನೆ. ನಾನ್ ನಿಮ್ಗೆ ಹೇಳೋದು ಅಷ್ಟೇ, ಈ ಕಾಂತಾರ ಸಿನಿಮಾದಲ್ಲಿ ಅವರು ಇದಾದ ತಕ್ಷಣ ನಿನ್ನ ದುಡ್ಡನ್ನೆಲ್ಲ ಆಸ್ಪತ್ರೆ ಕಟ್ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ರೋಷ ರೋಷ ಎಲ್ಲ ಹೇಳುತ್ತಲ್ಲ, ಅದು ದೈವ ಹೇಳಿದಲ್ಲ ಅನ್ನೋದು ನನ್ನ ನಂಬಿಕೆ. ಇವ್ರು ಹೋಗಿ ಕೇಳಿದ್ರು, ದೈವ ಕೊಟ್ಟವರು ದೈವ ಕಟ್ಟಿದವರ ಮನಸ್ಥಿತಿ ಹೇಗಿದೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಆ ಕ್ಷೇತ್ರ ಇದಲ್ವಾ, ಕ್ಷೇತ್ರ ಪಿಲಿ ಚಾಮುಂಡಿ ಕ್ಷೇತ್ರ ಭಯಂಕರ ಪವರ್ಫುಲ್ ಕ್ಷೇತ್ರ. ದೈವದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ದೈವ ಕಟ್ಟುವರಲ್ಲಿ ಎಷ್ಟೋ ಎಷ್ಟೋ ಕಡೆ ಹೋದಾಗ ಕೇಳಿದ್ರೆ ನಂಗೆ ಒಳ್ಳೇದಾಗ್ತಾ ಇಲ್ಲ ಸ್ವಾಮಿ ಅಂದ್ರೆ ಅವ್ರು ಹೇಳೋದು ನಿಂಗೆ ಮಾಟ ಆಗಿದೆ, ನಿಂಗೆ ಇದಾಗಿದೆ, ಆ ಪೂಜೆ ಮಾಡು, ಈ ಪೂಜೆ ಮಾಡು, ಅದು ಮಾಡು, ಇದು ಮಾಡು ಅಂತಾನೆ ಎಷ್ಟೋ ಜನರಲ್ಲಿ ನಡೀತಾ ಇದೆ. ಅದು ಪಬ್ಲಿಕ್ ಆಗ್ತಾ ಇಲ್ಲ ಅಷ್ಟೇ. ಹೋಗೋಗಿ ಎಲ್ಲ ಕೇಳಿದವ್ರಿಗೆ ಈ ರೀತಿ ಎಲ್ಲ ಎಷ್ಟೋ ಕಡೆ ಹೇಳ್ತಾ ಇದ್ದಾರೆ. ದೈವಕ್ಕೆ ದೈವದ ಮುಂದೆ ಯಾವ ಮಾಟ ಮಂತ್ರಗಳು ನಡೆಯುವುದಿಲ್ಲ. ದೈವಕ್ಕಷ್ಟು ಶಕ್ತಿ ಇದೆ ಗೊತ್ತಾ. ಅದು ಬಿಟ್ಟು ಈ ಮಾಟಕ ಹೆದರ್ಸೋದು ಈ ತರ ಆಗಿದೆ, ಏನು ಆಗುದಿಲ್ಲ. ರಿಷಬ್ ಶೆಟ್ಟರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಅವರಿಗೆ ಇಲ್ಲ ಅಂದ್ರೆ ಆ ಸಿನಿಮಾನೇ ಅರ್ಧಕ್ಕೆ ನಿಂತು ಹೋಗ್ತಾ ಇತ್ತು. ಇನ್ನು ಅಲ್ಲಿ ಸಾಗಿರೋ ಸಾವುಗಳು ಅದು ಕಾಕತಾಳೀಯ. ಒಂದು ಮೂರು ವರ್ಷದಲ್ಲಿ ಸಿನಿಮಾದ ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋರು ಸತ್ತು ಹೋದ ತಕ್ಷಣ ಅದಕ್ಕೂ ಅದಕ್ಕೂ ಲಿಂಕ್ ಆಗುದಿಲ್ಲ. ಅವ್ರು ಸಿನಿಮಾ ಸಟ್ಟಲ್ಲಿ ಸತ್ತು ಹೋಗಿದ್ರೆ ಆದ್ರೂ ಒಂದ್ ಲೆಕ್ಕ ಯೋಚನೆ ಮಾಡ್ಬೋದಿತ್ತು. ನೆವರ್. ಅವರೆಲ್ಲರೂ ಬೇರೆ ಬೇರೆ, ಅವರು ಒಬ್ಬ ನದಿ ಈಜೋಕ್ ಹೋಗಿದ್ದು, ಇನ್ನೊಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗಿದ್ದು. ಅವ್ರ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಆ ರೀತಿ ಆಗಿದೆ. ಅವ್ರು ಏನೇನ್ ಫುಡ್ ತಿಂತಾರೆ ಅದರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಅದಕ್ಕೂ ಈ ಕಾಂತಾರ ಸಿನಿಮಾಕ್ಕೆ ದೈವ ತೋರಿಸಿದೆ, ಅದು ತೋರಿಸಿದೆ ಇಲ್ಲ. ಮತ್ತೆ ಅವಘಡಗಳು ಅವ್ರಿಗೆ ಸ್ವಲ್ಪ ಸ್ವಲ್ಪ ಆಗಿದೆ ಅಂದ್ರೆ ಅದು ಹಾಗೇನೆ. ಒಂದು ಸಿನಿಮಾ ಪ್ರಾಕ್ಟಿಕಲ್ ಆಗಿ ಬರ್ಬೇಕಂತ ಮಾಡಿದಾಗ ಏಟಾಗೋದು, ಡೂಪ್ಗಳನ್ನ ಬಳಸಿಲ್ಲ ಅಂದ್ರೆ ಹೀರೋಗಳಿಗೆ ಏಟಾಗೋದು ಕಾಮನ್ನೇ, ಎಲ್ಲರಿಗೂ ಆಗಿದೆ. ಅಮಿತಾಬ್ ಬಚ್ಚನ್ ಹಿಂದೆ ಹಿಡಿದು ಪ್ರತಿಯೊಬ್ಬರಿಗೂ ಹೀರೋಗಳಿಗೆ ಏಟಾಗಿದೆ, ಅದು ಕಾಮನ್. ಅದಕ್ಕೂ ಹಾಗೂ ದೈವಕ ದೈವ ಏನಾದ್ರೂ ಆ ರೀತಿ ಮನ್ಸು ಮಾಡಿದ್ರೆ ಆ ಸಿನಿಮಾ ಬರ್ಲಿಕ್ಕೆ ಬಿಡುವುದಿಲ್ಲ, ಇದು ಬರ್ಲಿಕ್ಕೆ ಬಿಡುವುದಿಲ್ಲ ಆಯ್ತು, ಸಿನಿಮಾ ಅಲ್ಲೇ ಸ್ಟಾಪ್ ಆಗ್ತಾ ಇತ್ತು. ಇದು ಕಾಮನ್ ಸೆನ್ಸ್ ಇರ್ಬೇಕಾಗಿದ್ದು ನಮಗೆ. ದೈವ ಅವರು ದೈವದ ಹತ್ರ ಪ್ರಸಾದ ತಗೊಂಡು ದೈವ ಆವಾಗ ಹೇಳಿದೆ ನಿನ್ ಮೇಲೆಲ್ಲ ಕಣ್ಣಿದೆ, ನಿನ್ನನ್ನು ಇದ್ ಮಾಡ್ತಾ ಇದೆ ಅಂತೇಳಿ ಅವತ್ತೇ ಪಂಜುರ್ಲಿ ಹೇಳಿದೆ ಅವ್ರಿಗೆ ಕೋಲದಲ್ಲಿ. ಯಾಕೆ ಹೇಳಿದೆ ಅಂದ್ರೆ ಅವ್ರು ಆವಾಗ ಹೋದಾಗ ಫಸ್ಟ್ ಕೇಳಿದ್ದಾರೆ, ಆವಾಗ ಕ್ಲಿಯರ್ ಆಗಿ ಹೇಳಿದೆ, ಹೌದು ಕಣ್ಣಿದೆ ಅವ್ರ ಮೇಲೆ. ಇವತ್ತು ಅವ್ರ ಮೇಲೆ ದ್ವೇಷ ಸಾಧಿಸ್ಲಿಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ ಹೊರತು ಇವು ಯಾವ ಅಪ ನಾಟಕದಲ್ಲಿ ಮಾಡ್ತಾ ಇದ್ರು ಆವಾಗ ಅಪಪ್ರಚ ಅಪಚಾರ ಆಗಿಲ್ವಾ? ಯಾರೋ ಒಬ್ರಿಬ್ರು ಥಿಯೇಟ್ರಲ್ಲಿ, ಮತ್ತೆ ಕೆಲವರು ಆವಾಹನೆ ಆಗುತ್ತೆ. ಕೆಲವೊಂದು ಸಿನಿಮಾ ನೋಡಿದಾಗ ಆ ದೈವದ ಸಿನಿಮಾ, ದೈವ ಬರೋದ್ ನೋಡಿದಾಗ ನಾವು ದೇವಸ್ಥಾನಗಳಲ್ಲೂ ನಾನು ಎಷ್ಟು ದೇವಸ್ಥಾನದಲ್ಲಿ ನೋಡಿದ್ವಿ, ಅಲ್ಲಿ ಯಾರೋ ಹೋಗ್ತಾ ಇರ್ತಾರೆ, ಅವ್ರಿಗೆ ಆವಾಹನೆ ಆಗತ್ತೆ. ಆ ತರ ಒಂದ್ ಕೆಲವರಿಗೆ ಒಂದ್ ನಾಲ್ಕೈದು ಜನಿಗೆ ಆಗಿದೆ. ಕೆಲವರು ವಿಚಿತ್ರವಾಗಿ ಬೇಕಂತಾನೆ ಆಡ್ತಾರೆ, ಆ ರೀತಿ ಆ ರೀತಿ ಆಕ್ಟಿಂಗು ಮಾಡ್ತಾರೆ. ಅದನ್ನಲ್ಲ, ಇನ್ನೂ ಒಂದು ಸೆಟ್ರು ಯಾರೋ ಒಬ್ರು ಹೇಳ್ತಾ ಇದ್ರು, ಅವ್ರ ಸೆಟ್ರು ಅವ್ರ ಕೋಲ ಕಟ್ಟುವಂಗೆ, ಅದು ಎಲ್ಲೂ ರೂಲ್ಸ್ ಇಲ್ಲ.
ಸಿನಿಮಾದಲ್ಲಿ ಅವರು ನಟನೆ ಮಾಡಿದ್ದಾರೆ. ಆದ್ರೆ ಆ ನಟನೆ ನೋಡಿ ಅವ್ರಿಗೆ ಹೊಟ್ಟೆ ಉರಿದಿದೆ. ಯಾಕೆಂದ್ರೆ ಆ ನಟನೆ ಅನ್ನೋದು ಹೇಗಿದೆ ಅಂದ್ರೆ ಆ ನಟನೆ ನಿಜವಾಗಿ ಮಾಡಿ ನಿಜವಾಗೂ ದೈವ ಬಂದದ್ದು ಹೇಗಿದೆ ಆ ರೀತಿ ಆಗಿದೆ ಅದು. ಅದು ನೋಡಿ ಇವರಿಗೆಲ್ಲರಿಗೂ ಸಾಕಾಗಿರೋದು. ಈ ತರ ಬಂದಿದೆಯಲ್ಲ ನಮ್ಮ ಬ- ಕೆಲವರು ಈ ಸುಳ್ಳು ದೈವದ ಸುಳ್ಳು ಮಾಡುವಂತಾರೆ ಕೆಲವರು ಇದ್ದಾರೆ ಸತ್ಯದಲ್ಲಿ, ನಾನ್ ವೆಜ್ ತಿನ್ನುವುದಿಲ್ಲ, ಅವ್ರು ಎಷ್ಟು ಭಕ್ತಿಯಿಂದ ಇರ್ತಾರೆ, ನಾನು ಅಂಥವ್ರನ್ನ ನೋಡಿದ್ದೀನಿ. ಅಂಥವ್ರನ್ನ ದೈವ ಏನ್ ಮಾಡ್ಬೇಕು ಅದನ್ನು ಅವ್ರಿಗೆ ಮಾಡಿದೆ. ಅವ್ರು ಯಾವುದೇ ಆಸೆ ಪಡ್ದೇನೆ ಅವ್ರು ಜನರಿಗೆ ಒಳ್ಳೇದ್ ಮಾಡ್ಬೇಕನ್ನೋಂಥವ್ರು ಇದ್ದಾರೆ. ಆದ್ರೆ ಅವ್ರು ಕಡಿಮೆ. ಇವ್ರು ಈ ರೀತಿ ಕಟ್ರಲ್ಲ, ನಮ್ಮ ಬಂಡವಾಳ ಬಯಲಾಗ್ತಾ ಇದೆ, ಇವ್ರು ಈ ಸಿನಿಮಾ ಮಾಡಿ ದುಡ್ಡು ಮಾಡ್ತಾ ಇದೆ, ಅದು ಕುಂದಾಪುರ ಭಾಗದವರು ಅಂತೇಳಿ ಇವ್ರಿಗೆ ಅರ್ಧ ಹೊಟ್ಟೆ ಉರಿತು. ಅದೇ ಕ ಇವ್ರ ಕಡೆಯವ್ರು ಯಾರು ಮಾಡಿದ್ರೆ ಇವ್ರಿಗೆ ಇದಾಗ್ತಾ ಇಲ್ಲ ಇದ್ದಿತ್ತು. ಸೆಟ್ರ ಮೇಲೆ ದೈವ ಬರಬಾರ್ದು, ದೇವ್ರು ಬರಬಾರ್ದು ಅಂತ ಯಾವ ರೂಲ್ಸು ಇಲ್ಲ. ಕೋಲ ಕಟ್ಲಿಕ್ಕೆ ಅದು ಒಂದೇ ಇರೋದು. ಈ ಕೋಲನು ಇದೆಯಲ್ಲ, ಕೋಲನು ಅದು ಅದಕ್ಕೆ ನಮ್ಮ ಕಡೆ ಏನ್ ಹೇಳ್ತಾರೆ, ಪಾನರಾಟ ಅಂತ ಹೇಳ್ತಾರೆ. ಅಂದ್ರೆ ಒಂದು ಯಕ್ಷಗಾನ ತರನೇ ಅದು ಒಂದು ಕ- ಕಲೆ. ಅದು ಆ ಕಲೆ ಟೈಮಲ್ಲಿ ಅವ್ರಿಗೆ ಒಂದ್ಸತಿ ಆಹ್ವಾನ ಆಗತ್ತೆ. ಫಸ್ಟ್ ಅವ್ರಿಗೆ ನುಡಿ ಕೊಡೋದು ಯಾರು, ದೈವ- ಪ್ರಸಾದ ಕೊಡೋದು ಯಾರು, ದೈವ ದೇವ್ರ ಪಾತ್ರೆಗಳೇ ಪ್ರಸಾದ ಕೊಡೋದು ಅವರಿಗೆ. ಅನಂತರ ದೈವ ಇವ್ರಿಗೆ ಇದಾಗೋದು, ಇವ್ರಿಗೆ ಒಂದು ಕ್ಷಣ ಅಷ್ಟೇ ಬರೋದು ಅದು. ಆಮೇಲೆ ಅವರು ಮಾಡೋದು ನಟನೆನೆ. ಅದು ಕೋಲದಲ್ಲಿ ಇಡೀ ರಾತ್ರಿ ದೈವ ಆವ ಇದು ಬಂದು ಒಂದೊಂದು ಟೈಮಲ್ಲಿ ಬಂದು ಆ ವಾದ್ಯಕ್ಕೆ ಇದಕ್ಕೆಲ್ಲ ಬಂದು ಒಂದೊಂದ್ ಸತಿ ಆವ ಆವೇಶ ಬರುತ್ತೆ. ಆವಾಗ ಒಂದ್ ಸ್ವಲ್ಪ ಕೆಲವೊಂದು ಮಾತುಗಳು ಸತ್ಯ ಆಗತ್ತೆ. ಇಡೀ ಕ್ಷಣದಲ್ಲಿ ದೈವಗಳನ್ನ ಮನ್ಸ ಮೈಂಡ್ ಅಲ್ಲಿ ಇಟ್ಕೊಂಡು ಬಾಡಿಯಲ್ಲಿ ಇಟ್ಕೊಂಡು ಯಾರು ಇರ್ಲಿಕ್ಕೆ ಆಗುದೇ ಇಲ್ಲ. ದೈವ ಬಾಡಿಯಲ್ಲಿ ಬಂತು ಆವ ಆವೇಶ ಆಯ್ತು ಅಂದ್ರೆ ಅವ್ರಿಗೆ ಕುಣಿಲಿಕ್ಕೂ ಆಗುದಿಲ್ಲ, ಓಡಾಡ್ಲಿಕ್ಕೂ ಆಗುದಿಲ್ಲ. ಅವ್ರ ವಿಷಯನ ಅದು ಅವ್ರು ಇದೇ ಬೇರೆ ತರ ಇರುತ್ತೆ, ಅವರಿಗೆ ಸುಸ್ತಾಗ್ತಾ ಇರುತ್ತೆ. ಆವಾಗ ಕೇಳಿದ್ಕೆ ಪ್ರಶ್ನೆ ಕಟ್ತಾ ಇರ್ತಾರೆ. ಆವಾಗ ಅವರಿಗೆ ಏನ್ ಮೈಂಡು ಭಯಂಕರ ಸತ್ಯಗಳ ಮೈಂಡಲ್ಲಿ ಭಯಂಕರ ಶಕ್ತಿ ಬಂದಿರುತ್ತೆ. ಆವಾಗ ಅವ್ರು ಕೇಳಿದ್ಕೆಲ್ಲ ಡ- ಪಟ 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 ಅಂತೇಳಿ ಆನ್ಸರ್ ಕೊಡ್ತಾರೆ. ಅದು ಆಹ್ವಾನ ಆದಾಗ ಅದು ಶಕ್ತಿ ಅದು ನಿಜ ಆಗತ್ತೆ. ಆಹ್ವಾನ ಬಂದಾಗ ಏನಾಗತ್ತಲ್ಲ ಅದು ಕನ್ಫರ್ಮ್ ಸತ್ಯ ಆಗತ್ತೆ. ಎಷ್ಟೋ ವಿಷಯಗಳನ್ನ ನಾನು ನೋಡಿದ್ದೀನಿ. ಫಸ್ಟ್ ಹೋಗಿ ಮೂರು ನುಡಿಯಲ್ಲಿ ಯಾರು ತಕೊಂಡಿರ್ತಾರೆ ಸ್ಟಾರ್ಟಿಂಗ್ ಅಲ್ಲಿ, ಆವಾಗ ಹೋಗಿ ಯಾರು ಕೇಳಿರ್ತಾರಲ್ಲ ಅವ್ರಿಗೆ ಒಳ್ಳೇದಾಗಿರುತ್ತೆ. ಅದರಿಂದ ಮಿಕ್ಕಿದ್ದೆಲ್ಲ ಪ್ರಚಾರ. ಆನಂತರ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಗಂಟೆಗಟ್ಟಲೆ ನಿಂತ್ಕೊಂಡು ಕೇಳೋದೆಲ್ಲ ಇದೆಯಲ್ಲ, ಅದು ಯಾವುದೂ ವರ್ಕ್ ಆಗುದಿಲ್ಲ. ಬೇಕಾದ್ರೆ ಎಷ್ಟು ದೇವಸ್ಥಾನಗಳು ದೇವ್ರು ಬ- ದೇವ್ರು ಬರೋ ಕಡೆ ಇದು ಬರೋ ಕಡೆ ಎಷ್ಟೋ ಜನ ಹೋಗಿರ್ತಾರೆ, ಅವ್ರಿಗೆ ಒಳ್ಳೇದಾಗಿರುವುದಿಲ್ಲ, ಅವ್ರ ಕೆಲಸ ಆಗಿರುವುದಿಲ್ಲ. ಸಾಮಾಜಿಕವಾಗಿ ಕೆಲವೊಂದು ಪ್ರಶ್ನೆಗಳನ್ನು ಹೋಗಿ ಪಟ್ಟಂತ ಕೇಳ್ತಾರೆ. ಆವಾಗ ಈ ಕೊರಗಜ್ಜನ ಹತ್ರ ಕೇಳಿದ್ದು ಅವೆಲ್ಲ ಅದೇ ಕೊರಗಜ್ಜನ ಕ್ಷೇತ್ರದಲ್ಲಿ ಬ್ಯಾಡ್ದಿದ್ದೆಲ್ಲ ಮಾಡ್ತಾರೆ. ಈ ಹೆಂಡ ಇಡೋದು, ಹೆಂಡ ಕುಡಿತಾ ಇದ್ರ ಕೊರಗಜ್ಜ ಅಂತ ಕೇಳಿದ್ರೆ ಅದಕ್ಕೆ ಇವ್ರ ಹತ್ರ ಆನ್ಸರ್ ಇಲ್ಲ. ಆ, ಇದು ಕುಡಿತಾ ಇದ್ರು, ಯಾವ್ದಂದ್ರೆ ಕಳ್ಳು ಕುಡಿತಾ ಇದ್ರು ಅವರು, ವೃತ್ತಿ ಇದು. ಹೆಂಡ ಕುಡಿತಾ ಇದ್ರು, ಕೋಲ್ಡ್ ಇದು ಸರಾಯಿ ಪ್ಯಾಕೆಟು ಮತ್ತೆ ಇದು ಡ್ರಿಂಕ್ಸು ಅವೆಲ್ಲ ಬ್ರ್ಯಾಂಡಿ ಅದೆಲ್ಲ ದ- ದೈವಗಳು ಕುಡಿಯುವುದಿಲ್ಲ. ಅದನ್ನೆಲ್ಲ ಮಾಡ್ಕೊಂಡಿದ್ದು ನೀವು ಕುಡಿಲಿಕ್ಕೆ ದೇವರ ಹೆಸರಲ್ಲಿ ಮಾಡೋದು. ಕೋಳಿ ಕೊಯ್ಲಿಕ್ಕೆ ಅದು ಕೊಯ್ಲಿಕ್ಕೆ ಅದು ದೈ- ದೈವ ಹೇಳಿತಂತ ಹೇಳಿ ಎಲ್ಲೂ ದ- ದಾಖಲೆಗಳಿಲ್ಲ.
ಅದನ್ನ ಅವ್ರು ಹಿಂಸೆ ಮಾಡೋದು, ಅದೆಲ್ಲ ಇದು ಮಾಡೋದು, ಬಾಯಿ ಹಾಕೋದು, ಅದೆಲ್ಲ ಇದೆಯಲ್ಲ, ಅದೆಲ್ಲದೂ ನನ್ನ ಮಟ್ಟಿಗೆ ಅದೇನು ನಾನು ಅದೇನು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತ ಹೇಳೋಕ್ ಹೋಗುದಿಲ್ಲ. ದೈವಗಳು ಯಾರಿಗೂ ಹಿಂಸೆ ಮಾಡುವುದಿಲ್ಲ, ಹೌದು. ಅದೇ ತರ ದೈವ ಸಾಯಿಸುವುದಿಲ್ಲ ಅನ್ನೋದು ಒಂದು ಮಾತು ಬಂತು. ಇದು ನಿಮಗೆ ಅಲ್ಪ ಜ್ಞಾನ ಅಂತ ಹೇಳ್ತೇನೆ ನಾನು ಅವರೆಲ್ಲ ಟಿವಿಯಲ್ಲಿ ಮಾತಾಡುವವರಿಗೆ. ದೈವ ಅನ್ಯಾಯ ಮಾಡಿದವ್ರನ್ನ, ಅವ್ರನ್ನ ಅನ್ಯಾಯ ಮಾಡಿದ್ರು, ಅವ್ರು ಯಾರಿಗಾರು ತೊಂದರೆ ಮಾಡಿದ್ರು ಮೆಟ್ಕೊಂಡು ಹೋಗುತ್ತೆ ಅವ್ರನ್ನ. ಫಿಲಮ್ ಅಲ್ಲಿ ಆ ರೀತಿ ಆವೇಶ ಬಂದು ಸಾಯಿಸಿ ತೋರಿಸಿದರೆ ಆ ರೀತಿ ಮಾಡೋದಿಲ್ಲ ದೈವ. ಆದ್ರೆ ದೈವ ಹೇಗೆ ಮೆಟ್ಕೊ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ, ಸೈಲೆಂಟ್ ಮೆಟ್ಕೊ ಹೋಗುತ್ತೆ ಅನ್ಯಾಯ ಮಾಡಿದವ್ರನ್ನ. ದೈವದ ಹೆಸರಲ್ಲಿ ಅನ್ಯಾಯ ಮಾಡಿ ಆಣೆ ಬಾಸಿ ಆಗದವ್ರನ್ನ ಎಷ್ಟೋ ಜನ ಮೆಟ್ಕೊಂಡು ಹೋಗಿದೆ, ಕೈ ಕಾಲು ಬಿದ್ದು ಹೋಗಿದೆ. ಅಷ್ಟು ಸುಲಭ ಅಲ್ಲ. ದೇವರು ಪಾತ್ರಿ ಅಥವಾ ಏನ್ ಕೋಲ ಕಟ್ಟುವರ ಹತ್ರ ಅವರಿಂದ ದೈವ ಅಲ್ಲ ಇರೋದು, ದೈವದಿಂದ ಅವರಿರೋದು. ಇದನ್ನ ತಿಳ್ಕೊಳ್ಬೇಕು. ಇವರೇನು ದೈವಗಳನ್ನೆಲ್ಲ ನಾವೇ ಗುತ್ತಿಗೆ ತಕೊಂಡಿದ್ದೀವಿ ಅಂತ ಹೇಳಿ ರಿಷಬ್ ಶೆಟ್ಟರ ಮೇಲೆ ಆರೋಪ ಮಾಡುವಷ್ಟು ಇದು ಇಲ್ಲ. ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಆಗುತ್ತೆ ಅಂತ ಹೇಳೋದಕ್ಕೂ ಆಗುದಿಲ್ಲ. ಇವ್ರು ಅವರು ಹಾಗೆ ದೈವದ ಹತ್ರ ಹೋಗಿ ದೈವ ದೇವರ ಆಶೀರ್ವಾದ ತಗೊಂಡೇ ಮಾಡಿದ್ದು, ಅವರಷ್ಟೇ ಭಕ್ತಿಯಿಂದ ಮಾಡಿದ್ದಾರೆ. ಅದಕ್ಕೆ ಆ ಸಿನಿಮಾ ಅಷ್ಟೇ ಹಿಟ್ಟಾಗಿದೆ. ಇಲ್ಲಾಂದ್ರೆ ಸಿನಿಮಾ ನಿಂತು ಹೋಗ್ತಿತ್ತು, ಹಿಟ್ಟಾಗ್ತಿಲ್ಲ ಇತ್ತು, ಫ್ಲಾಪ್ ಆಗ್ತಾ ಇತ್ತು. ಎಷ್ಟೋ ದೇವ್ರ ಸಿನಿಮಾಗಳು ಫ್ಲಾಪ್ ಆಗಿದೆ, ಯಾಕಂದ್ರೆ ಸ್ವಾರ್ಥ ಉದ್ದೇಶ ಇಟ್ಕೊಂಡು ಮಾಡಿರ್ತಾರ ಅವ್ರು. ಇವರು ಸ್ವಾರ್ಥ ಉದ್ದೇಶ ಮಾಡ್ಕೊಂಡಿಲ್ಲ, ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದೇ ರೀತಿ ದೈವ ನಿನ್ನ ಮಾಡಿದ್ದೀನಿ, ನಿನ್ನ ನಂಬಿಕೆ ಇಟ್ಕೊಂಡು ಮಾಡ್ತಾ ಇದ್ದೀನಿ ಅಂತ ದೇವ್ರಿಗೆ ಅರ್ಪಿಸಿ ಬಿಟ್ಟಿದ್ದಾರೆ. ಅದು ಹಿಟ್ಟಾಯ್ತು. ಅದು ಮಾಡ್ಲಿಕ್ಕೂ ಅಷ್ಟೇ ಕಷ್ಟಪಟ್ಟಿದ್ದಾರೆ, ಆ ಕಷ್ಟಕ್ಕೆ ಫಲ ಸಿಕ್ಕಿದೆ. ದೇವ್ರ ಹಾಗೆ ಕಷ್ಟ ಫಲ. ಅವರು ಆ ದೈವಗಳನ್ನ ಇಡೀ ಎಲ್ಲರಿಗೂ ನಮ್ಮ ತುಳುನಾಡಿನ ಸಂಸ್ಕೃತಿ, ಅವ್ರು ಕುಂದಾಪುರದಿಂದ ಆದ್ರೂ ಬಂದವರಾದ್ರು ತುಳುನಾಡಿನ ಸಂಸ್ಕೃತಿ ಇಡೀ ದೇಶಕ್ಕೆ ಇದ್ ಮಾಡ್ರು, ಓ ಇಂಥ ಒಂದು ಸಂಸ್ಕೃತಿ ಇದೆ ಅಂತ. ಅದಕ್ಕೆ ಇವತ್ತು ದೈವನ ಹುಡುಕೊಂಡು ಎಲ್ಲೆಲ್ಲೋ ಯಾವ್ಯಾವ್ದು ರಾಜ್ಯದವರು ಎಲ್ಲೆಲ್ಲೋ ಹೀರೋಯಿನ್ಗಳೆಲ್ಲ ಬಂದು ದೈವದ ಹತ್ರ ಬಂದು ಇದು ತಗೊಂಡು ಹೋಗ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಅವರಿಗೆ ಆ ತರ ದೈವ ಇಷ್ಟು ಶಕ್ತಿ ಪವರ್ಫುಲ್ ಅನ್ನೋದು ಒಂದು ಸಿನಿಮಾದ ಮುಖಾಂತರ, ಮಾಧ್ಯಮದ ಮುಖಾಂತರ ತೋರಿಸಿದ್ದಾರೆ. ಅದು ಸಿನಿಮ್ಯಾಟಿಕ್ ಆಗಿ ಮಾಡಿದ್ದಾರೆ. ಅದು ಎಲ್ಲದನ್ನೂ ಅವರು ದೈವ ತರ ಬಂದಾಗ ಇದ್ರ ತರ ಮಾಡ್ಲಿಕ್ಕೆಲ್ಲ ಆಗೋದಿಲ್ಲ. ಅದು ಕೆಟ್ಟವರಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ದೈವ, ಅದನ್ನು ತೋರಿಸಿದ್ದಾರೆ. ಅದು ಬಿಟ್ಬಿಟ್ಟು ಅದು ನಮ್ಗೆ ಒಳ್ಳೇದಾಗಿದೆ, ನಮ್ಮ ಕನ್ನ ಕನ್ನಡದವರು ಒಬ್ರು ಮಾಡಿದ್ದಾರೆ, ಅದು ನಮ್ಮ ಕುಂದ ಉಡುಪಿ ಜಿಲ್ಲೆ ಅಂತವ್ರು ಒಂದು ಜಿಲ್ಲೆಯಿಂದ ಮಾಡಿ ಇಡೀ ಕ ದೇಶದಲ್ಲಿ ಹೆಸರು ಮಾಡುವಂತ ವ್ಯಕ್ತಿ ಕೆಲಸ ಮಾಡಿದ್ದಾರೆ ಸಿನಿಮಾದ ಮುಖಾಂತರ, ನಮ್ಗೆ ಒಳ್ಳೇದಾಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ಒಳ್ಳೇದಾಗತ್ತೆ. ಇಲ್ಲ ಅವ್ರನ್ನ ಟಾರ್ಗೆಟ್ ಮಾಡ್ತೀರಿ ಅಂದ್ರೆ ನಿಮ್ಮ ಮನಸ್ಥಿತಿ ಸರಿ ಇದೆ ಅಂತ ಹೇಳೋಕ್ ಆಗುದಿಲ್ಲ. ನಿಮ್ಮ ಮನಸ್ಥಿತಿ ದೇವ್ರಿಗೆ ಅರ್ಥ ಆಗತ್ತೆ, ದೈವಕ್ಕೂ ಅರ್ಥ ಆಗತ್ತೆ. ದೈವ ದೈವದ ಪಾತ್ರೆಗಳಿಗಲ್ಲ, ಕೋಲ ಕಟ್ಟುವರಿಗಲ್ಲ, ದೈವಕ್ಕೆ ಅರ್ಥ ಆಗತ್ತೆ. ದೈವ ಯಾರು ಅದು ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಅವರನ್ನ ಇಲ್ಲ ಟಾರ್ಗೆಟ್ ಮಾಡ್ತಾ ಇಲ್ಲಪ್ಪ, ಇದಿಲ್ಲ ನಮ್ಮಲ್ಲಿ ಏನು ಆ, ಇದಿಲ್ಲ, ಏನಂದ್ರೆ ಹೊಟ್ಟೆ ಉರಿ ಇಲ್ಲ, ಆ ರೀತಿ ಇಲ್ದಿದ್ರೆ ನೀವು ಅದಕ್ಕೆ ಹೋಗುದಿಲ್ಲ. ಆಯ್ತು, ಒಳ್ಳೇದಾಯ್ತು. ಹೊರಗಡೆ ಬಂದು ಆಕ್ಷನ್ ಮಾಡೋದು, ಹುಚ್ಚರ ತರ ಆಡೋದು, ಅವ್ರ ವಿರುದ್ಧ ಮಾತಾಡ್ತಿದ್ದೀರಿ, ರಿಷಬ್ ಶೆಟ್ಟಿ ವಿರುದ್ಧ ಸಿನಿಮಾದ ಬಗ್ಗೆ ಮಾತಾಡೋದೆಲ್ಲ ಇತ್ತು. ಆ ಮನಸ್ಥಿತಿ ನಿಮ್ಗೆ ಇಲ್ಲ ಅನ್ಕೊಂತೀನಿ. ಯಾರೆಲ್ಲ ಹೋಗಿದ್ದೀರಿ ಅವರಿಗೆ ಸಂಬಂಧಪಟ್ಟಿರುತ್ತೆ. ಆದ್ರೆ ನಾನು ಸದಾ ದೈವದ ನಂಬುವನು, ಪಾತ್ರಿಗಳನ್ನ ಅಥವಾ ದೈವ ಬರುವವರನ್ನಲ್ಲ. ಅವರು ಯಾರು ಶುದ್ಧವಾಗಿದ್ದಾರೋ ಅಂತವ್ರಿಗೆ ಆಹ್ವಾನ ಆಗತ್ತೆ. ಅದನ್ನೇ ತೋರಿಸಿದ್ದವರು, ಶುದ್ಧವಾಗಿರ್ಬೇಕು. ಆ ಫಸ್ಟಿನ ಕಾಂತಾರದಲ್ಲೂ ಅವ್ರು ತೋರಿಸಿದ್ದು ಅದನ್ನೇ, ಶುದ್ಧವಾಗಿದ್ರೆ ದೈವ ಇದಾಗಿ ದೈವ ಜ- ಆಗಿಯೇ ಮಾಯ ಆಗಿ ಹೋಗ್ಬೋದು, ಅಷ್ಟು ಶಕ್ತಿ ಬರುತ್ತೆ ದೈವದಂತ ತೋರಿಸಿದ್ದಾರೆ. ಅವ್ರು ಎಲ್ಲಿ ಕ- ತಪ್ಪು ತೋರಿಸಿದ್ದಾರೆ ದೈವದ ಬಗ್ಗೆ, ಎಲ್ಲಿ ಕೆಟ್ಟದನ್ನು ತೋರಿಸಿದ್ದಾರೆ ಸಿನಿಮಾದಲ್ಲಿ? ಹೊರಗಡೆ ಬಂದವರು ಸಾವಿರ ಒಂದು ಫಿಲಂ ನೋಡ್ಕೊಂಡು ಅದು ಮ್ಯಾನರಿಸಮ್ ಮಾಡ್ತಾರೆ, ಅದೆಲ್ಲ ಕಾಮನ್, ಅದನ್ನೆಲ್ಲ ತಲೆ ಕೆಡಿಸ್ಕೊ. ಅದರಿಂದ ದೈವಕ್ಕೆ ಅಪಚಾರ ಆಗೋಕ್ ಸಾಧ್ಯ ಇಲ್ಲ. ದೈವಕ್ಕೆ ಅಪಚಾರ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾರೋ ಒಬ್ರು ವೇಷ ಹಾಕ್ತಾರೆ, ಯ- ರಾಮನ ವೇಷ ಹಾಕ್ತಾರೆ, ಕೃಷ್ಣನ ವೇಷ ಹಾಕಿ ಏನೇನೋ ಮಾಡ್ತಾ ಇರ್ತಾರೆ. ಅದರಿಂದೆಲ್ಲ ಕೃಷ್ಣ ರಾಮಂಗೆ ಏನಾದ್ರೂ ಅವಮಾನ ಆಯ್ತಾ? ದೈವಕ್ಕೆ ಹೇಗೆ ಆ, ಅಪಚಾರ ಆಗತ್ತೆ? ಇದು ನಮ್ಮ ಮೈಂಡ್ಗೆ ನಾವು ಪ್ರಶ್ನೆ ತಕೊಳ್ಬೇಕು, ನಮ್ಮ ಮೈಂಡಲ್ಲಿ ನಾವು ಯೋಚನೆ ಮಾಡ್ಬೇಕು. ಒಂದು ವಿಷಯ ಮಾತಾಡ್ಬೇಕಾದ್ರೆ ಅದು ಯಾರೋ ಥಿಯೇಟ್ರಲ್ಲಿ ಒಂದಿಬ್ಬರಿಗೆ ಇದಾಗಿರುತ್ತೆ, ಯಾರೋ ಹುಚ್ಚರ ತರ ಆಡಿದ್ರಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಆ ತರ ಮಾಡಬಾರ್ದು ಅಂತ ಸಿನಿಮಾ ತಂಡ ಮೊದಲೇ ಹೇಳಿದೆ, ಆ ತರ ಮಾಡಬೇಡಿ ಅಂತ ಹೇಳಿ. ಅದು ಬಿಟ್ಟು ಕೆಲವರೆಲ್ಲ ಮಾಡ್ತಾರೆ, ಅದು ಏನು ಮಾಡೋಕ್ಕಾಗೋದಿಲ್ಲ. ಒಂದು ಸಿನಿಮಾ ಒಂದು ಆವೇಶ ಬಂದಾಗ ಆ ಸಿನಿಮಾ ನೋಡ್ಕೊ ಬಂದಾಗ ನನಗೆ ಮೈ ಜುಮ್ ಅನ್ಸ್ತು, ಆ ರೀತಿ ಮಾಡಿದ್ದಾರೆ. ನಾನು ಒಮ್ಮೆ ಅಲ್ಲ, ಎರಡನೇ ಸರಿ ಮತ್ತೆ ನೋಡ್ಬೇಕು ಅಂತೇಳಿ ಇವಾಗ ಎರಡನೇ ಸರಿ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಆ ಸಿನಿಮಾದಲ್ಲಿ ತುಂಬಾ ಕಲಿಯುವಂತ ತುಂಬಾ ಇದೆ. ಒಂದು ಶಕ್ತಿ ಅನ್ನೋದು ಹೇಗಿದಾಗುತ್ತೆ ಅನ್ನೋದು ಆ ಸಿನಿಮಾದಲ್ಲಿ ಇದೆ. ಅದಕ್ಕೆ ಆ ಸಿನಿಮಾನ ನೀವು ಯಾರು ಏನು ಮಾಡ್ರು ತಡೆಯೋಕ್ಕಾಗೋದಿಲ್ಲ. ಹೊಟ್ಟೆ ಉರಿ ಬಿಡಿ, ದೈವ ಅವರು ಒಳ್ಳೇದ್ ಮಾಡಿದೆ. ಆ ದೈವದ ಚಿತ್ರ ಆಲ್ ಓವರ್ ಇಂಡಿಯಾ ಮತ್ತು ದೇಶಕ್ಕೆ ಹೋಗಿದೆ, ಅದಕ್ಕೆ ಸಂತೋಷ ಪಡಿ. ನಮ್ಮ ಸಂಸ್ಕೃತಿ ಎಲ್ಲರಿಗೂ ಅರ್ಥ ಆಗುತ್ತಲ್ಲ, ಇಂಥದ್ದೊಂದು ಅದ್ಭುತ ಶಕ್ತಿ ಇದೆ. ಕೆಟ್ಟದ್ ಮಾಡಿದವರು ದೈವ ಕೆಟ್ಟದ್ ಮಾಡಿಯೇ ಮಾಡುತ್ತೆ. ದೇವರು ಸಾಯಿಸುವುದಿಲ್ಲ, ಆದ್ರೆ ದೈವ ಯಾರನ್ನೂ ಬಿಡುವುದಿಲ್ಲ. ಅವ್ರು ಬಂದು ತಪ್ಪಾಯ್ತಂತ ಕೇಳೋ ತನಕ ದೈವ ಯಾರನ್ನೂ ಒಬ್ಬರನ್ನೂ ಬಿಡುವುದಿಲ್ಲ. ಅದು ಸಿನಿಮಾದಲ್ಲಿ ಸಾವು ಕೆಟ್ಟವನ್ನ ಸಾಯಿಸುವ ಮುಖಾಂತರ ತೋರಿಸಿದ್ರೆ, ಆ ಜನರನ್ನ ಅನ್ಯಾಯ ಮಾಡ್ತಾ ಇದ್ರೆ ದೈವ ಸುಮ್ಮನೆ ಇರುತ್ತಾ? ನಾರ್ಮಲ್ ಮನುಷ್ಯನ ಮೇಲೆ ಆಹ್ವಾನ ಆಗಿ ಆಯ್ತು ಅನ್ನೋದನ್ನು ಒಂದು ಕತೆ ಮುಖಾಂತರ ತೋರಿಸಿದ್ದಾರೆ. ಹುಟ್ಟಿ ಇವಾಗ ಪಂಜುರ್ಲಿ ಆಗಿರ್ಬೋದು, ಇವರೆಲ್ಲ ಅವರೆಲ್ಲ ಮೂಲ ಮನುಷ್ಯರೇ ಆಗಿದ್ದವರಲ್ವಾ ಮೊದಲು. ಮನುಷ್ಯರಾಗಿದ್ದು ಅವರು ಅನಂತರ ದೈವತ್ವಕ್ಕೆ ಏರಿದ್ದು, ಜನರಿಗೆ ಸಹಾಯ ಮಾಡಿ ಅದನ್ನೇ ಅವರು ಲಾಜಿಕ್ ಇಟ್ಕೊಂಡು ಬರ್ದಿದ್ದಾರೆ. ತುಳುನಾಡು ಇತಿಹಾಸ ಓದಿದಾಗ ಗೊತ್ತಾಗುತ್ತೆ, ಎಲ್ಲ ದೈವಗಳು ದೇವರುಗಳು ಮನುಷ್ಯನಾಗೇ ಬಂದಿದ್ದು. ಆ ಮನುಷ್ಯನಲ್ಲಿ ವಿಶೇಷ ಆದವನು ಅವನೊಂದು ಕಾಲ ನಂತರ ನಾವು ಅವರನ್ನ ದೈವ ಆಗಿ ಇದು ಮಾಡಿದ್ವು. ಆದ್ರೆ ಅವು ಪ್ರ ಪ್ರತಿಕ್ಷಣ ಕಷ್ಟದಲ್ಲಿದ್ದಾಗ ಆ ಶಕ್ತಿ ಬಂದು ನಮ್ಮನ್ನ ಪ್ರಕೃತಿ ಜೊತೆ ಲೀನ ಆದ ಶಕ್ತಿ ನಮ್ಮನ್ನು ಬಂದು ಕಾಪಾಡ್ತಾ ಇದೆ. ಇಷ್ಟೇ ಲಾಜು ಲಾಜಿಕ್ ಇರೋದು. ಅದನ್ನ ಬಿಟ್ಟು ಆ ಸಿನಿಮಾ ಸರಿ ಇಲ್ಲ, ಹಾಗೆ ಹೀಗೆ, ಆ ಸಿನಿಮಾದಿಂದನೇ ಆಯಿತು, ಹಾಗೆ ಹೀಗೆ ಅನ್ನೋದೆಲ್ಲ ನಿಮ್ಮ ಇದು ಅನ್ನೋದ ಹೇಳ್ತೀನಿ. ಕಾಂತ ಕಾಂತಾರ ಚಾಪ್ಟರ್ ಟೂನು ಬರಬೇಕು, ಯಾಕೆಂದ್ರೆ ಅದು ನಮ್ಮ ತುಳುನಾಡಿನ ಇತಿಹಾಸ, ಇತಿಹಾಸದಲ್ಲಿ ಹುದುಗಿ ಹೋಗಿರುವಂತ ಕತೆಗಳನ್ನ ಹೇಳೋಕೆ ರಿಷಬ್ ಶೆಟ್ಟಿ ಅವರಿಗೆ ದೈವ ಮನ್ಸು ಕೊಟ್ಟಿದೆ, ಅವ್ರಿಗೆ ಶಕ್ತಿ ಕೊಟ್ಟಿದೆ. ಇದಕ್ಕೆ ನಾವು ಸಂತೋಷ ಪಡ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.